Sangolli Rayanna brigade ಸಂಘಟನೆ ವಿಚಾರವಾಗಿ b s yeddyurappa ಮತ್ತು ನನ್ನ ನಡುವೆ ಯಾವ ಗೊಂದಲಗಳು ಇಲ್ಲ ಅಂತ ಹೇಳಿದ್ದ ವಿಧಾನ ಪರಿಷತ್ ವಿಪಕ್ಷ ನಾಯಕ k s eshwarappa ಈಗ ಯಡಿಯೂರಪ್ಪನವರ ವಿರುದ್ಧವೇ ಕ್ರಮ ಕೈಗೊಳ್ಳಬೇಕು ಅಂತ ರಾಷ್ಟ್ರೀಯ ಬಿಜೆಪಿ ಅಧ್ಯಕ್ಷ amith shahಗೆ ಒತ್ತಾಯ ಮಾಡಿದ್ದಾರೆ. ಯಡಿಯೂರಪ್ಪನವರು ಮತ್ತು ಅವರ ಕೆಲ ಬೆಂಬಲಿಗರು ಕಲಬುರಗಿಯಲ್ಲಿ ನಡೆದಂತಹ ಕಾರ್ಯಕಾರಿಣಿ ಸಭೆಯಲ್ಲಿ ಗಲಾಟೆ ಮಾಡಿ ಅಶಿಸ್ತನ್ನ ತೋರಿದ್ದಾರೆ. ಅಲ್ಲದೆ ಅವರೇ ನನ್ನ ವಿರುದ್ಧ ಸಹಿಯನ್ನ ಸಂಗ್ರಹ ಮಾಡಲು ಮುಂದಾಗಿದ್ದಾರೆ. ಇವೆಲ್ಲ ಬೆಳವಣಿಗೆಗಳು ಪಕ್ಷದ ಅಶಿಸ್ತು ಆಗಿದ್ದು ಅವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಿ ಅಂತ ಈಶ್ವರಪ್ಪ ಒತ್ತಾಯಿಸಿದ್ದಾರೆ. ಇನ್ನು ಯಡಿಯೂರಪ್ಪನವರ ಏಕಪಕ್ಷೀಯ ನಿರ್ಧಾರದಿಂದ ನಿಷ್ಠಾವಂತ ಬಿಜೆಪಿ ಕಾರ್ಯಕರ್ತರಿಗೆ ಅನ್ಯಾಯವಾಗಿದೆ. ಕೆಜೆಪಿಯಿಂದ ಬಂದ ಅನಾನುಭವಿಗಳಿಗೆ ಮಣೆ ಹಾಕಾಗಿದೆ. ಈಗ ಪರ ಧ್ವನಿಯಾಗಿ sangoli rayanna brigade ಕಟ್ಟಿದ್ದೇನಂತ ಹೇಳಿದ್ದಾರೆ. ಅಲ್ಲದೆ ಯಡಿಯೂರಪ್ಪನವರು sangoli rayanna brigade ಸಂಘಟನೆಗೆ ಯಾಕೆ ವಿರೋಧ ಮಾಡ್ತಿದ್ದಾರೆ ಅನ್ನೋದೇ ನನಗೆ ಪ್ರಶ್ನೆಯಾಗಿ ಉಳಿದಿದೆ ಅಂತ ಹೇಳಿ ಪರೋಕ್ಷವಾಗಿ ಯಡಿಯೂರಪ್ಪನವರಿಗೆ ಈಶ್ವರಪ್ಪ ಟಾಂಗ್ ನೀಡಿದ್ದಾರೆ.
ಆರುನೂರ ಅರವತ್ತೆಂಟು ಜನ ಭಾಗವಹಿಸಿದಂಥ ಸಭೆ, ಇಪ್ಪತ್ತ್ ಮೂವತ್ತು ಜನ ಗಲಾಟೆ ಮಾಡಿದ್ರು. ಅದೇ ಇಪ್ಪತ್ತ್ ಮೂವತ್ತು ಜನ ಈಗ ಸಹಿ ಸಂಗ್ರಹಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ ನನ್ನ ವಿರುದ್ಧ. ಮಾನ್ಯ ಯಡಿಯೂರಪ್ಪನವರು ರಾಜ್ಯದ ಅಧ್ಯಕ್ಷರಾದ ನಂತರ ಕೋರ್ ಕಮಿಟಿ ಜೊತೆಯೂ ಚರ್ಚೆನೇ ಮಾಡಿದೇನೆ. ಏಕಪಕ್ಷೀಯವಾಗಿ ಪದಾಧಿಕಾರಿಗಳನ್ನು, ಜಿಲ್ಲಾಧ್ಯಕ್ಷ ಪ್ರಧಾನ ಕಾರ್ಯಗಳನ್ನು, ಮೋರ್ಚಾಗಳನ್ನು ನೇಮಕ ಮಾಡಿದ್ದು ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಇವತ್ತು ಇಪ್ಪತ್ತು ವರ್ಷ ಮೂವತ್ತು ವರ್ಷ ಅಂತ ಕೆಲಸ ಮಾಡಬಂದಂಥ ಕಾರ್ಯಕರ್ತರಿಗೆ ಮೂಲೆ ಗುಂಪಾಗಿದ್ದಾರೆ ಅವರು. ಆರುನೂರ ಅರವತ್ತೆಂಟು ಜನ ಭಾಗವಹಿಸಿದಂಥ ಸಭೆ, ಇಪ್ಪತ್ತ್ ಮೂವತ್ತು ಜನ ಗಲಾಟೆ ಮಾಡಿದ್ರು. ಅದೇ ಇಪ್ಪತ್ತ್ ಮೂವತ್ತು ಜನ ಈಗ ಸಹಿ ಸಂಗ್ರಹಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ ನನ್ನ ವಿರುದ್ಧ. ಮಾನ್ಯ ಯಡಿಯೂರಪ್ಪನವರು ರಾಜ್ಯದ ಅಧ್ಯಕ್ಷರಾದ ನಂತರ ಕೋರ್ ಕಮಿಟಿ ಜೊತೆಯೂ ಚರ್ಚೆನೇ ಮಾಡಿದೇನೆ. ಏಕಪಕ್ಷೀಯವಾಗಿ ಪದಾಧಿಕಾರಿಗಳನ್ನು, ಜಿಲ್ಲಾಧ್ಯಕ್ಷ.
ಎಸ್, ಈ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸುರೇಶ್. ಸುರೇಶ್, ಏನೀಗ ಒಂದ್ ಕಡೆ ಈಶ್ವರಪ್ಪನವ್ರು ಮೊನ್ನೆ ಹೇಳಿದ್ರು ನನ್ನ ಯಡಿಯೂರಪ್ಪ ನಡುವೆ ಯಾವುದೇ ಗೊಂದಲಗಳಿಲ್ಲ ಅಂತ ಹೇಳಿ, ಈಗ ಗೊತ್ತಾಗುತ್ತೆ ಅವ್ರ ಹೇಳಿಕೆ ಮೇಲೆ ಯಾವ ರೀತಿ ಗೊಂದಲ ಮತ್ತೆ ದೊಡ್ಡದಾಗ್ತಾ ಇದೆ, ತಾರಕಕ್ಕೆ ಏರ್ತಿದೆ ಅಂತ ಹೇಳಿ. ಹಾಗೆ ಹೈಕಮಾಂಡ್ ಮೊರೆ ಹೋಗ್ತಾರಂತೆ, ಹೆಚ್ಚಿನ ಮಾಹಿತಿ ಏನಿದೆ, ಹಾಗೆ ಏನ್ ಹೇಳಿದ್ರು ಅಂತ ಬಾಗಲಕೋಟೆಯಲ್ಲಿ?
ಆ ಪ್ರಭು, ಏನ್ ಇವತ್ತು ಬಾಗಲಕೋಟೆಯಲ್ಲಿ ಆ, ನಾಳೆ ಕೂಡಲ ಸಂಗಮದಲ್ಲಿ ರಾಯಣ್ಣ ಬ್ರಿಗೇಡ್ನ ಒಂದು ಆ, ಏನು ಮಹಾ ಸಮಾವೇಶ ಸಮಾವೇಶ ಏನ್ ನಡೀತಾ ಇದೆ, ಆ ಆ ಕಾರ್ಯಕ್ರಮದ ಪ್ರಯುಕ್ತವಾಗಿ ಏನ್ ಬಾಗಲಕೋಟೆಯಲ್ಲಿ ಬಂದಿರುವಂತ ಏನ್ ಕೆ ಎಸ್ ಈಶ್ವರಪ್ಪನವರು ಈ ಒಂದು ಈಶ್ವರಪ್ಪ ಮತ್ತು ಯಡಿಯೂರಪ್ಪ ನಡುವಿನ ಭಿನ್ನಾಭಿಪ್ರಾಯಗಳ ಬಗ್ಗೆ ಮತ್ತೆ ಒಂದು ಪುಷ್ಟಿ ನೀಡಿರುವಂತದ್ದು. ಏನಂತಂದ್ರೆ ಇದುವರೆಗೂ ಅವರು ಬ್ರಿಗೇಡ್ ವಿಚಾರವಾಗಿ ಸಂಗೊಳ್ಳಿ ಏನು ಯಡಿಯೂರಪ್ಪನವರು ಮತ್ತು ನನ್ನ ನಡುವೆ ಯಾವುದೇ ಗೊಂದಲಗಳಿಲ್ಲ ಅಂತಾನೆ ಹೇಳ್ಕೊತೆ ಬರ್ತಾ ಇದ್ರು. ಆದ್ರೆ ಇವತ್ತು ಕೂಡ ಇವತ್ತು ಅವರು ಆ ಹೇಳಿಕೆಗೆ ತದ್ವಿರುದ್ಧವಾಗಿ ಹೇಳಿಕೆ ನೀಡಿರುವಂತದ್ದು. ಏನು ರಾಷ್ಟ್ರೀಯ amith shah ಅವರಿಗೂ ಕೂಡ ಈ ಬಗ್ಗೆ ಅವರು ದೂರನ್ನು ಕೂಡ ನೀಡಿದ್ದೇನೆ ಅನ್ನುವಂತ ಮಾಹಿತಿಯನ್ನು ಹೇಳ್ತಾ ಇದ್ದಾರೆ. ಏನಂದ್ರೆ ಯಡಿಯೂರಪ್ಪನವರು ನನ್ನ ಸಂಘಟನೆಗೆ ಯಾಕೆ ವಿರೋಧ ಮಾಡ್ತಿದ್ದಾರೆ ಅನ್ನುವಂಥದ್ದು ಕೂಡ ಒಂದು ಪ್ರಶ್ನೆ ಮಾಡಿರುವಂತದ್ದು. ಅಲ್ಲದೆ ಮೊನ್ನೆ ಗುಲ್ಬರ್ಗದಲ್ಲಿ ನಡೆದಂತ ಕಾರ್ಯಕಾರಿಣಿ ಸಭೆಯಲ್ಲಿ ಏನು ಕೆಲವು ಕೆಲವರು ಕೆಲವರು ನನ್ನ ವಿರುದ್ಧ ಒಂದು ಗಲಾಟೆ ಮಾಡಿರುವಂತದ್ದು.
ಹೇಳಿ ಹೇಳಿ
ಅಲ್ಲದೆ ಈ ಒಂದು ಗಲಾಟೆಗೆ ಆ ಯಡಿಯೂರಪ್ಪನವರ ಕಾರಣ ಅನ್ನುವಂತ ಪರೋಕ್ಷವಾಗಿ ಅಲ್ಲಿ ಏನು ಪ್ರೇರಣೆ ನೀಡಿದ್ದಾರೆ ಅನ್ನುವಂಥದ್ದು ಕೂಡ ಅವರು ಇವತ್ತು ಹೇಳಿರುವಂತದ್ದು. ಈ ಕಾ ಏನು ಸಭೆಗೆ ಗಲ ಗಲಾಟೆ ಮಾಡಿರುವಂತದ್ದು ಒಂದು ಶಿಸ್ತು. ಅಲ್ಲದೆ ನನ್ನ ವಿರುದ್ಧ ಸಂಗ್ರಹ ಸಹಿ ಸಂಗ್ರಹ ಮಾಡಿ ಏನು ಒಂದು ಆ ಸಹಿ ಸಂಗ್ರಹ ಮಾಡ್ತಾ ಇದ್ರೆ ಅದು ಒಂದು ಕೂಡ ಪಕ್ಷದ ಒಂದು ಅಶಿಸ್ತು ಆಗಿರುವಂತದ್ದು. ಈ ಎಲ್ಲಾ ಬೆಳವಣಿಗೆ ಕೂಡ ಆ ವಿರುದ್ಧವಾಗಿ ಏನು ಶಿಸ್ತು ಪರವಾಗಿ ಏನು ಮಾಡ್ತಾ ಇದ್ರೆ ಅವ್ರ ವಿರುದ್ಧ ಒಂದು ಕ್ರಮ ಕೈಗೊಳ್ಬೇಕು ಅನ್ನುವಂಥದ್ದು ಆ ಏನು amith shah ಅವರಿಗೆ ಒತ್ತಾಯ ಮಾಡಿರುವಂತದ್ದು. ಅಲ್ಲದೆ ಆ ಈ ಬಗ್ಗೆ ಕೂಡ ಒಂದು ದೂರನ್ನ ಕೂಡ ಆ ಅವ್ರಿಗೆ ಏನು ಸಲ್ಲಿಸಿದ್ದೀನಿ ಅನ್ನುವಂಥದ್ದು ಕೂಡ ಮಾಹಿತಿ ಹೇಳಿದ್ದಾರೆ ಪ್ರಭು.
ಸುರೇಶ್, ಹಾಗೆ ಕೇವಲ ಈಶ್ವರಪ್ಪನವರು ಅಷ್ಟೇ ಅವ್ರಿಗೆ ಯಡಿಯೂರಪ್ಪನವ್ರಿಗೆ ಹೇಳಿದ್ದಾರಾ, ಅಸಮಾಧಾನ ಹೇಳಿದಾರ, ಅಥವಾ ಈಶ್ವರಪ್ಪನವ್ರ ಬೆಂಬಲಿಗರು ಮತ್ತೆ ಅಸಮಾಧಾನ ವ್ಯಕ್ತಪಡಿಸಿದಾರ ಅಂತ? ಅಂದ್ರೆ ಈಶ್ವರಪ್ಪನವರು ಅಷ್ಟೇ ಹೇಳಿದಾರ ಈ ಬಗ್ಗೆ ಅಂತ?
ಆ ಪ್ರಭು ಏನಂತಂದ್ರೆ ಈಶ್ವರಪ್ಪನವರು ಮಾತ್ರ ಈ ಬಗ್ಗೆ ಏನು ಹೇಳಿರುವಂತದ್ದು. ಅಲ್ಲದೆ ಅವರು ಹೇಳ್ತಾ ಇದ್ದಾರೆ, ನಾನು ಏನು ಯಡಿಯೂರಪ್ಪನವರು ಏಕಪಕ್ಷೀಯ ನಿರ್ಧಾರದಿಂದಾಗಿ ನಾವೊಂದು ಏನು ಆ ನಿಷ್ಠಾವಂತ ಕಾರ್ಯಕರ್ತರಿಗೆ ಸುಮಾರು ವರ್ಷಗಳಿಂದ ಬಿಜೆಪಿಯಲ್ಲಿ ಕೆಲಸ ಮಾಡಿರುವಂತ ಕಾರ್ಯಕರ್ತರಿಗೆ ಅನ್ಯಾಯವಾಗಿದೆ. ಆ ಏನು ಕೆಜೆಪಿಯಿಂದ ಬಂದಂತ ಕಾರ್ಯಕರ್ತರಿಗೆ ಯಡಿಯೂರಪ್ಪನ ಬೆಂಬಲಿಗರಿಗೆ ಮಾತ್ರ ಒಂದು ಈ ಪದಾಧಿಕಾರಿಗಳ ನೇಮಕದಲ್ಲಿ ಬೇರೆ ಬೇರೆ ಸ್ಥಾನಗಳನ್ನು ಪಕ್ಷದಲ್ಲಿ ಕೊಟ್ಟಿರುವಂತದ್ದು. ಆದ್ರೆ ಮೂವತ್ ನಲವತ್ತು ವರ್ಷಗಳಿಂದ ದುಡ್ಕ ದುಡ್ಕೊಂಡ್ ದುಡಿದು ಬಂದಿರುವಂತ ಪಕ್ಷಕ್ಕೆ ಕೆಲಸ ಮಾಡಿರುವಂತ ಕಾರ್ಯಕರ್ತನ ಕಡೆಗಣಿಸಲಾಗಿದೆ. ಅವರ ನೋವಿ ನೋವಿನ ಧ್ವನಿಯಾಗಿ ನಾವು ಒಂದು ಸಂಘಟನೆಯನ್ನು ಕಟ್ತಾ ಇದ್ದೀನಿ. ಆ ಸಂಘಟನೆಗೆ ಯಡಿಯೂರಪ್ಪ ಅವರು ವಿರೋಧ ಮಾಡ್ತಿದ್ದಾರೆ ಯಾಕೆ ಅನ್ನುವಂಥದ್ದು ಪ್ರಶ್ನೆ ಮಾಡಿರುವಂತದ್ದು. ಆ ಹೀಗಾಗಿ ಒಂದು ನನ್ನ ಸಂಘಟನೆ ವಿರುದ್ಧ ಆಗಿರ್ಬೋದು ಅಥವಾ ನನ್ನ ವಿರುದ್ಧ ಏನು ಷಡ್ಯಂತ್ರ ನಡೆಸಿದ್ರೆ ಅವೆಲ್ಲ ಸಂಘ ವಿರುದ್ಧವಾಗಿ ನಾನು amith shah ಅವರಿಗೆ ದೂರನ್ನು ನೀಡ್ತೀನಿ, ಅವ್ರ ಮೇಲೆ ಕ್ರಮ ಕೈಗೊಳ್ಬೇಕು ಅನ್ನುವಂಥದ್ದು ಅವರ ಒತ್ತಾಯ ಆಗಿತ್ತು ಈಶ್ವರಪ್ಪನವ್ರದ್ದು. ಪ್ರಭು.
ಧನ್ಯವಾದಗಳು ಸುರೇಶ್ ತಮ್ಮೆಲ್ಲ ಮಾಹಿತಿಗಾಗಿ.